ನಮಸ್ಕಾರ ಸ್ನೇಹಿತರೆ, ಈ ಜಗತ್ತಿನಲ್ಲಿ ಕೆಲವರು ತಾವು ಹುಟ್ಟಿದ ಪರಿಸ್ಥಿತಿಯನ್ನು ಮೀರಿ ಏರಿ ಹೋಗ್ತಾರೆ, ಅಂದರೆ ಬೆಳೀತಾರೆ. ಅವರ ಅಡ್ಡಿಗಳನ್ನು ಅವಕಾಶಗಳಾಗಿ ಪರಿವರ್ತಿಸಿಕೊಳ್ತಾರೆ. ಸಮಾಜದ ನಿರಾಕರಣೆಗಳನ್ನು ಸ್ಫೂರ್ತಿಯಾಗಿ ರೂಪಿಸಿಕೊಳ್ತಾರೆ. ಇಂತಹ ವಿದ್ವಾಂಸ ಮತ್ತು ಧೈರ್ಯವಂತಿಕೆ ಸಂಕೇತ ನಾವು ಹುಡುಕ್ತಾ ಹೋದರೆ ಹಲವಾರು ಸಾಧಕರು ನಮ್ಮ ಕಣ್ಮುಂದೆ ಬರ್ತಾರೆ. ಆದರೆ I T ಹಾಗೂ ಕಂಪನಿಗಳಲ್ಲಿ ಮೊದಲಾಗಿ ನಮ್ಮ ಕಣ್ಣಿಗೆ ಕಾಣುವಂತಹ ಹೆಸರು ಡಾಕ್ಟರ್ Kiran Muzumdar ಶಾ. ಹೌದು, ವೈಜ್ಞಾನಿಕ ಜ್ಞಾನ ಹಾಗೂ ಮಹಿಳಾ ಸಬಲೀಕರಣ ಮತ್ತು ಉದ್ಯಮಶೀಲತೆಗೆ ನೂತನ ಅರ್ಥ ನೀಡಿದ ಮಹಿಳೆ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. I T ಅಂದರೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಬೆಳೆದರಲ್ಲಿ ನಮಗೆ ಕಣ್ಣಿಗೆ ಕಾಣುವಂತಹ ಸಾಧಕರು ಒಂದು ಕಡೆ ಸುಧಾಮೂರ್ತಿಯವರು, ಆದರೆ ಇನ್ನೊಂದು ಕಡೆ ಡಾಕ್ಟರ್ Kiran Muzumdar ಶಾರವರು ಕೂಡ ಹೌದು. ತಮ್ಮ ಕಷ್ಟದ ಬದುಕಿನ ನಡುವೆ Biocon ಎಂಬ ದೊಡ್ಡ ಜಾಗತಿಕ ಬಯೋಟೆಕ್ ಸಂಸ್ಥೆಯನ್ನು ನಿರ್ಮಿಸಿ ಅವರು ಸಾಧಿಸಿದ್ದು ಕೇವಲ ಉದ್ಯಮವಲ್ಲ, ಕೋಟ್ಯಾಂತರ ಜನರ ಆರೋಗ್ಯದ ಆಸೆ ಕೂಡ ಹೌದು. ಅವರ ಹೋರಾಟದ ಬದುಕು ಯಾವ ರೀತಿಯಾಗಿತ್ತು ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬನ್ನು ಮಾಡಿ.